ನೋಡಿ, ನಾವು ಸೀರಿಯಲ್ ಹಾಗೆ ಸಿನಿಮಾಗಳಲ್ಲಿ ವಿಲನ್ಗಳನ್ನ ನೋಡ್ತೀವಿ, ಸಾಕಷ್ಟು ಬೈಕೋತೀವಿ. ಯಾಕಂತ ಹೇಳಿದ್ರೆ ತಾಯಿ ಒಂದ್ ಕಡೆಯಲ್ಲಿ ಏನೋ ಆರೋಗ್ಯ ಸಮಸ್ಯೆಯಿಂದ ಸಾವನ್ನಪ್ಪದಂತ ಸಂದರ್ಭದಲ್ಲಿ ಮಲತಾಯಿ ಬರ್ತಾರೆ. ಅವ್ರು ಯಾವ ರೀತಿಯಾಗಿ ಪ್ರೀತಿ ಕೊಡ್ತಾರೆ ಅಂತ ಹೇಳಿದ್ರೆ ತಾಯಿ ಪ್ರೀತಿಗಿಂತ ಜಾಸ್ತಿ ಕೊಡ್ತಾರೆ ಅಂತ ಅನ್ಕೊಂಡಿದ್ವಿ. ಆದ್ರೆ ಒಂದಿಷ್ಟು ಜನ ಹಾಗೆ ಮಾಡ್ತಾರೆ. ಆದ್ರೆ ಈ ತಾಯಿ ಮಾಡಿದ್ದೇ ಬೇರೆ ಕೆಲಸ. ಏನ್ ಹಾಗಾದ್ರೆ ಬೀದರ್ನ ಆದರ್ಶ ಕಾಲೋನಿಯಲ್ಲಿ ಅಮಾನವೀಯ ಘಟನೆ ನಡೆದು ಹೋಗಿದೆ. ಮಹಡಿಯಿಂದ ತಳ್ಳಿ ಮಗುವನ್ನ ಕೊಂದಿದ್ದಾಳೆ ಮಲತಾಯಿ. ಮಲತಾಯಿಯ ಹೀನ ಕೃತ್ಯಕ್ಕೆ ಪುಟ್ಟ ಮಗು ಸಾವನ್ನಪ್ಪಿದೆ ನೋಡಿ. ಮೂರನೇ ಮಹಡಿಯಿಂದ 7 ವರ್ಷದ ಮಗುವನ್ನ ತಳ್ಳಿ ಈ ರಾಕ್ಷಸಿ ಕೊಲೆ ಮಾಡ ಹಾಕಿದ್ದಾಳೆ. ಮಲತಾಯಿ ದ್ವೇಷಕ್ಕೆ 7 ವರ್ಷದ ಬಾಲಕಿ ಶಾನವಿ ಸಾವನ್ನಪ್ಪಿದ್ದಾರೆ. ಎಂತ ಮಲತಾಯಿ ನೋಡಿ. ತಾಯಿ ಸತ್ತೋಗಿದ್ಲು ಅಂತ ಹೇಳ್ಕೊಂಡು ಈ ಮಗುವಿನ ತಂದೆ ಏನ್ ಮಾಡಿದ್ರು? ತಾಯಿ ಪ್ರೀತಿ, ಮಮತೆ, ಮಮಕಾರ ಸಾಕಿ ಸಲುವಂತ ಒಂದು ಒಳ್ಳೆ ಒಂದು ವ್ಯವಸ್ಥೆ ಆಗ್ಬೇಕು ಅಂತ ಹೇಳಿ ಮಲತಾಯಿನ ತಗೊಂಡ್ ಬಂದ್ರು. ಮಲತಾಯಿ ಏನ್ ಮಾಡಿದ್ರು? ಪುಟ್ಟ ಬಾಲಕಿಯನ್ನ ಕೊಂದಾಕ್ಬಿಟ್ಟಿದ್ದಾಳೆ, ಸಾಯಿಸ್ಬಿಟ್ಟಿದ್ದಾಳೆ. ಹಾಗಾದ್ರೆ ಇದಕ್ಕೆ ಕಾರಣ ಏನು? ಸ್ವಾರ್ಥ ಇರ್ಲೇಬೇಕಲ್ವಾ? ನೆಕ್ಸ್ಟ್ ಬ್ರೇಕಿಂಗ್ ತಗೊಳ್ಳಿ ಅದು. ನಾನು ಅದ್ರ ಬಗ್ಗೆ ಕನ್ಕ್ಲೂಷನ್ ಕೊಡ್ತಾ ಹೋಗ್ತೀನಿ.
ಮಗಳನ್ನ ಕೊಂದ ಮಲತಾಯಿ ರಾಧಾ ಅರೆಸ್ಟ್. ಮನೆ ಮೇಲೆ ಆಟ ಆಡ್ತಾ ಇದ್ದಂತಹ ಪುಟ್ಟ ಬಾಲಕಿಯನ್ನ ತಳ್ಳಿ ಕೊಲೆ ಮಾಡಿರುವಂತದ್ದು. ಮೊದಲಿಗೆ ಆಯಾ ತಪ್ಪಿ ಬಿದ್ದಿದ್ದಾಳೆ ಅಂದುಕೊಂಡಿದ್ದ ಕುಟುಂಬ, ಆದ್ರೆ ಸತ್ಯ ಬಿಚ್ಚಿಟ್ಟ ನೆರೆ ಮನೆಯ ಸಿಸಿಟಿವಿ ಫುಟೇಜ್. ಸಿಸಿಟಿವಿ ಫುಟೇಜ್ ನಲ್ಲಿತ್ತು ಭಯಾನಕ ವಿಡಿಯೋ. ಸಿಸಿಟಿವಿ ದೃಶ್ಯ ಆಧರಿಸಿ ರಾಧಾ ವಿರುದ್ಧ ಮೃತ ಬಾಲಕಿ ಅಜ್ಜಿ ದೂರು ಕೊಟ್ಟಿದ್ದಾರೆ. ಮಗಳನ್ನ ಕೊಂದ ಮಲತಾಯಿ ರಾಧಾ ಅರೆಸ್ಟ್ ಆಗಿದ್ದಾರೆ. ಫೈನಲಿ ಸಿಸಿಟಿವಿ ಫುಟೇಜ್ ನಲ್ಲಿ ಎಲ್ಲಾ ದೃಶ್ಯಗಳು ರೆಕಾರ್ಡ್ ಆಗಿತ್ತು. ಇದನ್ನ ನೋಡಿ ಅಜ್ಜಿ ಶಾಕ್ ಆಗಿದ್ದಾರೆ. ಶಾಕ್ ಆಗಿ ಕೂಡಲೇ ದೂರು ಕೊಟ್ಟಿದ್ದಾರೆ ಪೊಲೀಸ್ ಠಾಣೆಯಲ್ಲಿ. ಇದೀಗ ಅರೆಸ್ಟ್ ಆಗಿರುವಂತದ್ದು, ಆರೋಪಿ ಅರೆಸ್ಟ್ ಆಗಿದ್ದಾರೆ. ಸಿಸಿಟಿವಿ ಫುಟೇಜ್ ಏನಿದೆ ಎಲ್ಲ ಸತ್ಯವನ್ನ ಬಿಚ್ಚಿಟ್ಟಿದೆ ಇಲ್ಲಿ.
ನೋಡಿ, ಇದೇ ಮೃತ ಶಾನ್ವಿ ತಾಯಿ ಕಾಯಿಲೆಗೆ ತುತ್ತಾಗಿ ಸಾವನ್ನಪ್ಪಿ 6 ವರ್ಷಗಳಾಗಿತ್ತಂತೆ. ಬಳಿಕ 2023ರಲ್ಲಿ ರಾಧಾ ಜೊತೆ ಎರಡನೇ ಮದುವೆ ಆಗಿದ್ದ ಸಿದ್ಧಾಂತ ರಾಧಾಗೆ 2 ಅವಳಿ ಮಕ್ಕಳ ಜನನ ಕೂಡ ಆಗಿತ್ತು. ಸಿದ್ಧಾಂತ ಮೊದಲನೇ ಮಗಳ ಕೊಲೆಗೆ ರಾಧಾ ಪ್ಲಾನ್ ಮಾಡಿದ್ಲು. ಆರೋಪಿ ರಾಧಾಳನ್ನ ಸದ್ಯ ಈಗ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ, ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಏನ್ ಆಯ್ತು ಅಂತ ನೋಡಿದಾಗ ಗೊತ್ತಾಗಿದ್ರೆ ಥೂ ಅಂತ ಉಗಿತಾ ಇದ್ದಾರೆ ಅವ್ರ ಮನೆಯವರು ರಾಧಾಗೆ. ಮಲತಾಯಿ ಅಂತ ಬಂದ್ಕೊಂಡು ಆ ಮಗಳನ್ನೇ ಕೊಂದು ಬಿಟ್ಲಲ್ಲ ಅಂತ ಹೇಳ್ಕೊಂಡು ಅವ್ರ ಮನೆಯವರು ಉಗಿತಾ ಇದ್ದಾರೆ. ಇಂಥವೂ ಇರ್ತಾರ ಪ್ರಪಂಚದಲ್ಲಿ ಅಂತ ಸಾಕಷ್ಟು ಇಂಥದ್ದೇ ಪ್ರಕರಣಗಳನ್ನ, ಘಟನೆಗಳನ್ನ ನಾವು ನೋಡಿದ್ವಿ. ಈಗ ಅಂಥದ್ದೇ ಘಟನೆಗೆ ಇನ್ನೊಂದು ಪ್ರಕರಣ ಕೂಡ ಸಾಕ್ಷಿ ಆಗ್ತಾ ಇದೆ ಬೀದರ್ನಲ್ಲಿ.
ಎಸ್, ಮೊದಲಿಗೆ ಆಕಸ್ಮಿಕ ಸಾವು ಎಂದು ಗಾಂಧಿ ಗಂಜ್ ಠಾಣೆಗೆ ದೂರು ಕೊಡಲಾಗುತ್ತೆ. ದೂರು ದಾಖಲಿಸಿದ್ದ ಮೃತ ಬಾಲಕಿ ತಂದೆ ಸಿದ್ಧಾಂತ್. ಪಕ್ಕದ ಮನೆಯ ಸಿಸಿಟಿವಿಯಲ್ಲಿ ಅಡಗಿತ್ತು ಶಾನ್ವಿ ಬಿದ್ದ ದೃಶ್ಯ. ಟೆರೆಸ್ ಮೇಲೆ ಸಂಶಯಾಸ್ಪದ ರೀತಿ ಮಲತಾಯಿ ರಾಧಾ ಓಡಾಟ. ರಾಧಾ ಗಾಬರಿಯಲ್ಲಿ ಓಡಾಡಿದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಮೃತ ಬಾಲಕಿ ತಂದೆ ಸಿದ್ಧಾಂತ್ ವಾಟ್ಸ್ಆಪ್ಗೆ ಸಿಸಿಟಿವಿ ದೃಶ್ಯವನ್ನ ಕಳಿಸಿದ್ದ. ಮಗು ತಳ್ಳಿದ ವಿಡಿಯೋವನ್ನ ಸಿದ್ಧಾಂತ್ಗೆ ಕಳಿಸಿದ ಪಕ್ಕದ ಮನೆಯ ಮಾಲೀಕರು. ನೋಡಿ, ಸುಮ್ಮನೆ ಡ್ರಾಮಾ ಮಾಡ್ಕೊಂಡು ಅಲ್ಲಿ ಓಡಾಡುವಂತಹ ಒಂದು ನಾಟಕ ಮಾಡಿದ್ದಾರಂತೆ. ಅಂದ್ರೆ ವಾಕಿಂಗ್ ಮಾಡೋ ತರ ಟೆರೆಸ್ ಮೇಲೆ.
ಹ್ಮ್ ಹ್ಮ್
ಅದಾದ್ಮೇಲೆ ಮಗುವನ್ನ ತಳ್ಳಿರುವಂತದ್ದು ಇದೆಲ್ಲವೂ ಕೂಡ ಸಿಸಿಟಿವಿಯಲ್ಲಿ ಇದೀಗ ಸೆರೆಯಾಗಿದೆ. ಎಲ್ಲಾ ದೃಶ್ಯಗಳನ್ನ ಸಿದ್ಧಾಂತ್
ಅದ್ಯಾಕೆ ಹಾಗೆ ಬರ್ತಿದೆ? ಓಕೆ, ಮನೆ ಪಕ್ಕದ ಮಾಲೀಕ ಕಳಿಸಿರುವಂತ ವಿಡಿಯೋದಲ್ಲಿತ್ತು ಅಸಲಿ ಸತ್ಯ. ಮಲತಾಯಿ ರಾಧಾಳ ಕರಾಳ ಮುಖ ಬಠ ಬಯಲಾಗಿದೆ. ಇದು ಹೆಣ್ಣು ಕುಲಕ್ಕೆ ಕಳಂಕ ತಂದಂತ ಮಲತಾಯಿ. ನೋಡಿ, ಎಂತೆಂಥ ಮಲತಾಯಿಯವರು ಇರ್ತಾರಂತ ಹೇಳೋಕೆ ಇದೇ ಸಾಕ್ಷಿಯಾಗಿದೆ. ಹಾಗಾದ್ರೆ ಘಟನೆ ಏನು ಅಪ್ಪ? ಬೀದರ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಬೀದರ್ನ ಆದರ್ಶ ಕಾಲೋನಿಯಲ್ಲಿ ಈಗ ಸಿದ್ಧಾಂತ್ ಎನ್ನುವಂತ ವ್ಯಕ್ತಿಗೆ ಮದುವೆ ಆಗಿತ್ತು, ಮಗು ಹುಟ್ಟಿತ್ತು. ಆ ಸಂದರ್ಭದಲ್ಲಿ ಏನಾಯ್ತಂತ ಹೇಳಿದ್ರೆ ಆತನ ಹೆಂಡತಿ ಟಿಬಿ ಕಾಯಿಲೆಯಿಂದ ಮೃತಪಟ್ಟಿದ್ರು. ಆತ ಏನ್ ಮಾಡಿದ್ದಾನೆ, ತನ್ನ ಮಗುವಿಗೆ ಒಂದು ನೆರವಾಗ್ಬೇಕು. ಯಾಕಂತ ಹೇಳಿದ್ರೆ ಗಂಡಸರು ನೋಡ್ಕೊಳ್ಳೋಕ್ ಅಷ್ಟು ಕಷ್ಟ ಆಗತ್ತೆ, ಹೆಂಗಸರ ತರ ನೋಡ್ಕೊಳ್ಳೋಕ್ ಆಗಲ್ಲ.
ಆಗೋದಿಲ್ಲ. ಹೌದೌದು. ಹ್ಮ್
ಇನ್ನೊಂದು ತಾಯಿದು ಆದ್ರೂ ಒಂದು ಭಾಗ್ಯ ಸಿಕ್ಲಿ, ಆ ತಾಯಿ ಪ್ರೀತಿ ಮಮತೆ ಎಲ್ಲವೂ ಕೂಡ ಸಿಕ್ಲಿ ಅಂತ ಹೇಳ್ಕೊಂಡು ಈ ಸಿದ್ಧಾಂತ್ ಏನ್ ಮಾಡಿದ್ದಾನೆ, ಈ ಮಹಾಪಾಪಿ ಆ ರಾಧಾಳನ್ನ ಮದ್ವೆ ಆಗ್ಬಿಟ್ಟಿದ್ದಾರೆ.
ಹ್ಮ್
ಮದ್ವೆ ಆದಂತ ಸಂದರ್ಭದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿತ್ತು. ಒಂದೆರಡು ವರ್ಷ ಎಲ್ಲವೂ ಕೂಡ ಒಳ್ಳೆ ಆಗಿತ್ತು, ಅಂದ್ರೆ ಮಲತಾಯಿ ಪ್ರೀತಿ ಎಲ್ಲವೂ ಕೂಡ ಸಿಕ್ಕಿತ್ತು.
ಹ್ಮ್ ಹ್ಮ್
ಅದಾದ ನಂತರ ಏನಾಯ್ತು, ಸಿದ್ಧಾಂತ ಆಗ ಈ ರಾಧಾಳಿಗೆ ಅವಳಿ ಜವಳಿ ಮಕ್ಕಳು ಹುಟ್ಟುಬಿಟ್ಟಿದ್ದಾವೆ. ಮಕ್ಕಳು ಹುಟ್ಟದಂತ ಸಂದರ್ಭದಲ್ಲಿ ಏನಾಯ್ತು, ಈ ರಾಧಾಳ ಪ್ರೀತಿ ಬೇರೆ ಆಗ್ಬಿಡ್ತು. ಸ್ವಾರ್ಥ, ತನ್ನ ಮಕ್ಕಳು ನಾಳೆಂದ್ ದಿವಸ ಈ ಮಗು ಏನಾದ್ರೂ ದೊಡ್ಡದಾಗ್ಬಿಟ್ರೆ ಆಸ್ತಿಯಲ್ಲಿ ಮತ್ತೆ ಪಾಲ್ ಕೇಳಿದ್ರೆ ಕಷ್ಟ ಅಲ್ವಾ.
ಹ್ಮ್
ಸಿದ್ಧಾಂತನಿಗೆ ಒಂದು 3 ಫ್ಲೋರ್ ಮನೆ ಇದೆ, 3 ಫ್ಲೋರ್ ಇದೆ ಮನೆಯಲ್ಲಿ.
ಹ್ಮ್
ಒಂದು ಕೆಳಗಡೆ ಟೈಲರ್ ವೃತ್ತಿ ಮಾಡ್ಕೊಂಡಿರುವವರು, ಕೆಳಗಡೆ ಅವ್ರದ್ದು ಟೈಲರ್ ಶಾಪ್ ಇದೆ, ಮಿಡ್ಲಲ್ಲಿ ಯಾರೋ ಬೇರೆಯವರು ಇದ್ದಾರೆ, ಅದಕ್ಕೂ ಮೇಲ್ ಮಹಡಿಯಲ್ಲಿ ಈ ಸಿದ್ಧಾಂತ ಹಾಗೆ ಇವರ ಫ್ಯಾಮಿಲಿ ವಾಸ ಮಾಡ್ತಾ ಇತ್ತು. ಒಂದು ಅಜ್ಜಿ ಕೂಡ ಇತ್ತು, ಅಂದ್ರೆ ಸಿದ್ಧಾಂತ ಅವರ ಅಮ್ಮ ಇದ್ದಾರೆ.
ಹ್ಮ್
ಏನಾಯ್ತು ಅಂತ ಹೇಳಿದ್ರೆ ರೋಶಿನಿ, ಕೊನೆಯದಾಗಿ ಏನಾಯ್ತು ಅಂತ ಹೇಳಿದ್ರೆ ಈಕೆಗೆ ರಾಧನಿಗೆ ಸ್ವಾರ್ಥ ಶುರು ಆಯ್ತು.
ಎಸ್. ಹ್ಮ್ ಹ್ಮ್
2 ಮಕ್ಕಳು, ಸೊ ನೆಕ್ಸ್ಟ್ ಭವಿಷ್ಯದಲ್ಲಿ ಆ ಮಕ್ಕಳಿಗೇನೋ ಆಸ್ತಿ ಗೀಸ್ತಿ ಇವಳೇನಾದ್ರೂ ಹೋದ್ರೆ, ಮೊದಲನೇ ಹೆಂಡತಿ ಮಕ್ಕಳಿಗೆ ಹೋದ್ರೆ ಅಂತ ಹೇಳ್ಕೊಂಡು ಈಕೆ ಏನ್ ಮಾಡಿದ್ಲು, ಮನೆಯಲ್ಲಿ ಸಿದ್ಧಾಂತ ಹಾಗೆ ಸಿದ್ಧಾಂತ ಅಮ್ಮ ಇರುವಂತ ಸಂದರ್ಭದಲ್ಲಿ, ಅಂದ್ರೆ ಸಿದ್ಧಾಂತ ತಾಯಿ ಇರುವಂತ ಸಂದರ್ಭದಲ್ಲಿ ಈ ಮಗುವಿಗೆ ಸಿಗ್ತಾ ಇರುವಂತ ಪ್ರೀತಿನೇ ಬೇರೆ.
ಹೌದು. ಹ್ಮ್ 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 ಹ್ಮ್
ಪ್ರೀತಿ ಯಾವ ರೀತಿಯಾಗಿ ಅಂತ ಹೇಳಿದ್ರೆ ಅಯ್ಯೋ ಮಗಳು ಅಂತ ಆ ರೀತಿಯಾಗಿ ಪ್ರೀತಿ ತೋರಿಸ್ತಾ ಇದ್ಲು.
ಡ್ರಾಮಾ.
ಅದೇ ಸಿದ್ಧಾಂತ ಕೆಲ್ಸಕ್ಕೆ ಹೋದಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಪ್ರೀತಿ ಅಂತ ಹೇಳಿದ್ರೆ ರಾಕ್ಷಸಿ ಪ್ರವೃತ್ತಿ, ಪಾಪ ರಾಕ್ಷಸಿ ಪ್ರವೃತ್ತಿ ತೋರಿಸ್ತಾ ಇದ್ದ ಆ ಮಗುವಿಗೆ.
ಹ್ಮ್
ಹೊಡೆಯೋದು ಬಡಿಯೋದು, ಅದು ಮಾಡ್ರೆ ಸರಿಯಾಗಲ್ಲ, ಇದು ಮಾಡ್ರೆ ಸರಿಯಾಗಲ್ಲ ಅಂತ ಹೇಳ್ಕೊಂಡು ಆ ರೀತಿಯಾದಂತ ರಾಕ್ಷಸಿ ಪ್ರವೃತ್ತಿಯನ್ನ ಈ ಶಾನ್ವಿಗೆ ತೋರಿಸ್ತಾ ಇದ್ಲು. ಜನರ ಮನಸ್ಸಿಗೇನು ಮಲತಾಯಿ ಒಳ್ಳೆ ಪ್ರೀತಿಯನ್ನ ತೋರಿಸ್ತಾ ಇದ್ಲು ಅಂತ. ಆದ್ರೆ ಅವ್ರ ಮನೆಯಲ್ಲಿ ಇದ್ದಾಗ ಮಾತ್ರ, ಮನೆಯಿಂದ ಹೊರಗಡೆ ಹೋದಾಗ ಶಾನ್ವಿ ತಂದೆ ಯಾವಾಗ ಮನೆಯಲ್ಲಿ ಇರ್ತಾರೆ ಅವಾಗ ಮಾತ್ರ ಈ ಪ್ರೀತಿ, ಮನೆಯಿಂದ ಹೊರಗಡೆ ಹೋದಾಗ ಇದ್ಯಾವುದೂ ಇಲ್ಲ. ಪಾಪ ಈ ಶಾನ್ವಿ ಪುಟ್ಟ ಮಗಳಿಗೆ ಏನಾಯ್ತು, ತಾಯಿ ಮೇಲೆ ಡೌಟ್ ಬಂದ್ಬಿಡ್ತು.
ಹ್ಮ್
ಈ ರೀತಿಯಾಗಿ ರಾಕ್ಷಸಿ ಕೃತ್ಯ ಮೆರಿತಾಳೆ, ಈ ರೀತಿಯಾಗಿ ಹೊಡಿತಾಳೆ ಬಡಿತಾಳೆ, ತಿನ್ನೋಕು ಸರಿ ಕೊಡ್ತಾ ಇಲ್ಲ. ನೆಕ್ಸ್ಟ್ ಅಪ್ಪ ಇರುವಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಪ್ರೀತಿ ತೋರಿಸ್ತಾಳೆ ಅಂತ ಅದು ನಂಬಿಕೆನೆ ಕಷ್ಟ ಆಗ್ಬಿಡ್ತು ಪಾಪ ಮಗುವಿಗೆ. ಕೊನೆಗೇನಾಯ್ತು ಅಂತ ಹೇಳಿದ್ರೆ ಇದೇ ಜಾಸ್ತಿ ಆಗಿ ಜಾಸ್ತಿ ಆಗಿ ಮನೆಯವ್ರಿಗೆ ಗೊತ್ತಾಯ್ತು. ಯಾರಿಗೆ?
ಹ್ಮ್
ಸಿದ್ಧಾಂತಾಗೆ, ಆಕೆಯ ಆತನ ಅಮ್ಮನಿಗೆ.
ಹ್ಮ್
ಆ ಸಂದರ್ಭದಲ್ಲಿ ಕೂತ್ಕೊಂಡು ಮಾತಾಡಿದ್ರು, ಏನ್ ಕತೆಯಪ್ಪ ನೀನ್ ಈ ರೀತಿಯಾಗಿ ಮಾಡಿದ್ರೆ ಹೇಗೆ ಅಂತ ಹೇಳ್ಕೊಂಡು, ಆ ರೀತಿಯಾಗಿ ಎಲ್ಲ ಮಾಡೋದು ಸರಿಯಲ್ಲ ಅಂತ ಹೇಳಿದ್ರು. ಈಕೆಗೆ ಡೌಟ್ ಬಂತು, ಓ ಮಗು ಹೇಳ್ಕೊಟ್ಬಿಡ್ತು ಅಂತ, ಮಗುಗೇನಾದ್ರೂ ಮಾಡ್ಬೇಕಲ್ವಾ ಈಗ ಅಂತ ಹೇಳ್ಕೊಂಡು ಸ್ಕೆಚ್ ಹಾಕೋಕ್ ಹಿಡಿದ್ಲು. ಈಕೆ ಮಾಡಿದ್ದೇನು, ಮೂರನೇ ಮಹಡಿಯಲ್ಲಿ ಕರ್ಕೊಂಡು ಹೋದ್ಲು ಟೆರೆಸ್ ಮೇಲೆ, ಅಲ್ಲಿ ಇದೆ ನೋಡಿ ಅಲ್ಲಿ ಬೀಳ್ತಾ ಇರುವಂತ ದೃಶ್ಯ.
ಹ್ಮ್ ಹ್ಮ್ ಹ್ಮ್
ಮೂರನೇ ಮಹಡಿಗೆ ಕರ್ಕೊಂಡು ಹೋಗ್ಬಿಟ್ಟು ಏನ್ ಮಾಡಿದ್ಲು ಅಂತ ಹೇಳಿದ್ರೆ, ಮಗುವಿಗೆ ಆಸೆ ತೋರಿಸಿದ್ಲು, ಬಾಕಂದ ಇಲ್ಲಿ ನೋಡ್, ಬಾಕಂದ ಇಲ್ಲಿ ನೋಡು, ಹಾಗೆ ಹೀಗೆ ಅಂತ ಒಂದು ಚೇರ್ ಇಟ್ಲು. ಚೇರ್ ಮೇಲೆ ಮತ್ತೊಂದು ಡಬ್ಬ ತರದೊಂದು ಐಟಮ್ ಇಟ್ಟಿದ್ಲು, ಅದ್ರ ಮೇಲೆ ಮಗುವಿನ ಹರಿಸಿದ್ಲು.
ಹ್ಮ್ ಹ್ಮ್ ಹ್ಮ್
ಆಕ್ಚುಲಿ ಅಲ್ಲಿ ಯಾವ ರೀತಿಯಾಗಿದೆ ಅಂತ ಟೆರೆಸ್ ಮೇಲೆ ಒಂದ್ ಸಣ್ಣದೊಂದು ಕಂಪೌಂಡ್ ತರದ್ ಇರುತ್ತೆ ಮೇಲ್ಗಡೆ, ಅಂದ್ರೆ ಸೆಕ್ಯೂರಿಟಿ ಪರ್ಪಸ್ ಏನು ಅಷ್ಟೊಂದು ಈಸಿಯಾಗಿ ಬೀಳೋಕ್ ಆಗುದಿಲ್ಲ.
ಹ್ಮ್ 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 ಹ್ಮ್
ಸಣ್ಣ ಮಗು ಅದು, 7 ವರ್ಷದ ಮಗು ಅಷ್ಟೇ, ಅಷ್ಟು ಹೈಟು ಇರೋದಿಲ್ಲ.
ಹ್ಮ್
ಏನ್ ಮಾಡಿದ್ಲು, ಚೇರ್ ಮೇಲೆ ಮತ್ತೊಂದು ಡಬ್ಬ ಇಟ್ಟಿದ್ಲು, ಡಬ್ಬದ ಮೇಲೆ ಮಗುವಿನ ಹರಿಸಿದ್ಲು. ಅಯ್ಯೋ ನೋಡ್ ಮಗು ಕೆಳಗಡೆ ಏನೋ ಇದೆ ಅಂತ ಹೇಳ್ಕೊಂಡು. ಮಗು ಏನ್ ಮಾಡ್ತು ಪಾಪ, ಅಮ್ಮ ಹೇಳಿದ್ಲ ಅಂತ ಹೇಳಿ ಕೆಳಗಡೆ ನೋಡ್ತು, ಆ ಬಾಕ್ಸ್ನ ಎಳೆದ್ ಬಿಟ್ಲಂತೆ.
ಹ್ಮ್
ಈಗ ಈಕೆ ಮೇಲಿರುವಂತ ಆರೋಪ ಅದೇ, ಬಾಕ್ಸ್ನ ಎಳೆದ್ ಬಿಟ್ಲು. ಮಗು ಏನಾಯ್ತು, ಕೆಳಗಡೆ ಬಿಟ್ಬಿಡ್ತು.
ಬಿದ್ದೋಯ್ತು.
ಬಿದ್ದು ಒಂದು 15 ದಿವಸ ಆದ್ರೂ ಕೂಡ ಯಾರಿಗೂ ಕೂಡ ಗೊತ್ತಿಲ್ಲ, ಓ ಈಕೆನೆ ಕೊಲೆ ಮಾಡಿದಂತ ಯಾರಿಗೂ ಕೂಡ ಗೊತ್ತಾಗ್ಲಿಲ್ಲ. ಆ ರೀತಿಯಾಗಿ ಈಕೆ ತೇಪೆ ಹಚ್ಚುವಂತ ಕೆಲಸ ಮಾಡಿದ್ಲು.
ಎಲ್ಲೋ ಬೈ ಮಿಸ್ ಆಗಿ ಮಗು ಬಿದ್ದೋಗಿದೆ ಅಂತ.
ಕೇಳಿದಾಗ ಏನಾಯ್ತು, ಅಯ್ಯೋ ನನಗೆ ಗೊತ್ತೇ ಇಲ್ಲ, ಐಡಿಯಾಸ್ ಇಲ್ಲ, ನಾನು ಮಲ್ಕೊಂಡಿದ್ದೆ ಆಯ್ತು.
ಹಾ
ಮಲ್ಕೊಂಡಿರುವಂತ ಸಂದರ್ಭದಲ್ಲಿ ಮಗು ಹೋಗಿ ಆ ತರ ಮೇಲ್ಗಡೆಯಿಂದ ಬಿದ್ದ್ಬಿಡ್ತು, ಆಟ ಆಡ್ತಾ ಇರುವಂತ ಸಂದರ್ಭದಲ್ಲಿ ಹೀಗಾಯ್ತು ಅಂತ ಹೇಳ್ಕೊಂಡು ಕತೆ ಕಟ್ಬಿಟ್ಲು.
ಹ್ಮ್
ಈಗ ಕೊಂದು ಪಾಪಕ್ಕೆ ಒಂದು ಪರಿಹಾರ ಅಂತ ಇದ್ದೇ ಇರುತ್ತಲ್ವಾ, ಈಗ ಜೈಲಿಗೆ ಹೋಗಿ ಪರಿಹಾರ ತೀರ್ಸ್ಕೋಬೇಕಾಗತ್ತೆ.
ಖಂಡಿತ ತೀರ್ಸ್ಕೋಬೇಕಾಗತ್ತೆ.
ಕನಿಷ್ಠ ಪಕ್ಷ ಅಂದ್ರೂ 14 ವರ್ಷ ಜೈಲ್ ಸಿಗ್ಬಹುದು ನೋಡಿ.
ಹ್ಮ್
ಆಮೇಲೆ ಏನಾಯ್ತು ಅಂತ ಹೇಳಿದ್ರೆ, ಅದೃಷ್ಟಕ್ಕೆ ಪಾಪ ಮಗು ಪುಣ್ಯ, ಪಕ್ಕದ ಮನೆಯವರು ಮನೆಯ CC camera ಇದೆ ಆಯ್ತು.
ಹ್ಮ್
ಅದನ್ನ ಚೆಕ್ ಮಾಡೋದು ನೋಡಿದಾಗ ಏನಾಯ್ತು ಅಂತ ಹೇಳಿದ್ರೆ, ಈಕೆ ಸ್ವಲ್ಪ ಗೊಂದಲ ಗೊಂದಲ ಡೌಟ್ ಬರೋ ತರ ಇದ್ದಿದ್ಲಾಯ್ತು.
ಹ್ಮ್
ಆಚೆಗೋಡೋದು ಈಚೆಗೆ ಬರೋದು, ಮಗುನ್ ಕರ್ಕೊಂಡು ಹೋಗು, ಈ ತರ ಎಲ್ಲ ಮಾಡ್ತಾ ಇದ್ಲು.
ಹ್ಮ್ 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 ಅದ್ರಲ್ಲೇ ಗೊತ್ತಾಗ್ಬಿಟ್ಟಿದೆ.
ಫಸ್ಟ್ ಡೌಟ್ ಬಂತು, ಈಕೆ ಅಲ್ಲಿ ಇಲ್ಲ ನಾನ್ ಮಲ್ಕೊಂಡಿದ್ದೆ ಅಂತ ಹೇಳಿದ್ಲಲ್ವಾ, ಕೊನೆಗೆ ಈಕೆ ಹೇಗೆ ಅಲ್ಲಿ ಬಂದ್ಲು ಅಂತ ಡೌಟ್ ಬಂತು.
ಹ್ಮ್ ಅಲ್ಲೇ ತಗ್ಲಾಕೊಂಡ್ಲಲ್ಲ. ಹ್ಮ್ ಹ್ಮ್
ಆಮೇಲೆ ನೋಡಿದಾಗ ಈ ಪ್ಲಾನ್ ಮಾಡಿದ್ದೆ ಇವಳು.
ಪ್ಲಾನ್ ಮಾಡಿದ್ದೆ ಇವಳೆ, ಮಗುವನ್ನ ತಿಂದಾಕ್ಬಿಟ್ಲು. ರಾಕ್ಷಸ ಪ್ರವೃತ್ತಿ, ತಿಂದಾಕ್ಬಿಟ್ಲು ಮಗುವನ್ನ. ಆ ತಾಯಿ ಸ್ಥಾನ ಕೊಡೋಕ್ ಬಂದಂತ ಈ ಮಹಾಪಾಪಿ ಮಗುವನ್ನೇ ತಿಂದಾಕ್ಬಿಟ್ಲು ನೋಡಿ. ಎಂತೆಂತ ಪ್ರಕರಣ ಇವಾಗಿನ ಜಾಯಮಾನದಲ್ಲಿ ಸೃಷ್ಟಿಯಾಗ್ತಿದೆ ನೋಡಿ. ಆಮೇಲೆ ಏನಾಯ್ತು ಇವಳಿಗೆ, ಇವಳು ಸ್ವಾರ್ಥ ಏನು, ನೆಕ್ಸ್ಟ್ ತನ್ನ ಮಕ್ಕಳಿಗೆ ಏನಾದ್ರೂ ಜಾಗದಲ್ಲೋ ಪಾಲೋ ಹೋಗುತ್ತೆ ಅಂತ. ಯಾಕಂದ್ರೆ 3 ಮಹಡಿ ಇದೆಯಲ್ಲ ಮನೆ, ಆಸ್ತಿ ಇದೆಯಲ್ಲ, ಕೆಳಗೆ ಟೈಲರ್ ಶಾಪು, ಮಧ್ಯದಲ್ಲಿ ಬಾಡಿಗೆ ಕೊಟ್ಟಿದ್ರು, ಕುಟುಂಬಸ್ಥರಿದ್ರು ಗೊತ್ತಿಲ್ಲ, ಮೇಲ್ ಮನೇಲಿ ಇವರಿದ್ರು. ನೆಕ್ಸ್ಟ್ ಇವ್ರ ಮಕ್ಕಳಿಗೆ ಎಲ್ಲಿ ತಾಯಿ ಪ್ರೀತಿ ಇರತ್ತೆ?
ಇವ್ರಿಗೆಲ್ಲ ತಾಯಿ ಸ್ಥಾನನೇ ಕೊಡಬಾರ್ದು, ಸುಮ್ನಿರಿ, ತಾಯಿ ಸ್ಥಾನನೇ ಕೊಡಬಾರ್ದು ಇವ್ರಿಗೆಲ್ಲ.
ಆ ಮಗಿಗೆ ತಾಯಿ ಪ್ರೀತಿ ಕೊಡೋಕ್ ಬಂದ್ಲಲ್ಲ, ಇವಳ ಮಕ್ಕಳಿಗೆ ಇಲ್ಲ ಈಗ. ಈ ತರ ಸ್ವಾರ್ಥದಿಂದ ಅದ್ ಸ್ವಲ್ಪ ಯೋಚನೆ ಮಾಡ್ಬೇಕಲ್ವಾ? ಈ ಮಕ್ಕಳು ಏನ್ 1.5 ವರ್ಷನೋ 2 ವರ್ಷ ಅಷ್ಟೇ ಅನ್ಸುತ್ತೆ, ಅವಳಿ ಜವಳಿ ಮಕ್ಕಳು. ಆ ಮಕ್ಕಳ ಪರಿಸ್ಥಿತಿ,
ನೋಡಿ, ಆದ್ರೂ ಆ ಮಗು ಫೋಟೋ ನೋಡಿದ್ರೆ ಈ ತರ ಮಾಡ್ಲಿಕ್ಕೆ ಹೆಂಗ್ ತಾನೇ ಮನ್ಸಾಯ್ತು ಅಂತ ಅನ್ಸುತ್ತೆ.
ಹಾ,
ಇನ್ನ ಚಿಕ್ಕ ಮಗು, ಸಣ್ಣ ಮಗು ನೋಡಿದ್ರೇನೆ ಬೇಜಾರಾಗತ್ತೆ.
ಸಣ್ಣ ಮಕ್ಕಳು ದೇವ್ರ ಸಮಾನ ಅಂತ ಹೇಳ್ತಾರೆ, ಮಕ್ಳಿಗೆ ಗೊತ್ತಾಗಲ್ಲ ಏನು. ಇಂಥ ದರಿದ್ರಗಳು ಹುಟ್ಟೋದೇ ಯಾಕೆ ಅಂತ ಇವರು. ಪಾಪ ಸಿದ್ಧಾಂತ ಏನೋ ಪಾಪ ಆ ಮಗುಗೇನೋ ಜೀವನ ಏನೋ ನೋಡ್ಕೊಳ್ತಿದ್ದ ಆಯ್ತು, ಆ ತಾಯಿ ಬಂದ್ಕೊಂಡು ಸಾಯಿಸ್ಬಿಟ್ಲು.
ಕೊಡ್ಬೇಕು ಅಂತ ನೋಡ್ಕೋತಿದ್ದ.
ಈಗ ಈ ದರಿದ್ರ ಇದ್ಲಲ್ಲ ಇವಳು ಮಹಾಪಾಪಿ, ಇವಳಿಗೂ ಮಕ್ಕಳಿದ್ದಾವೆ, 2 ಅವಳಿ ಜವಳಿ ಮಕ್ಕಳು. ಆ ಮಕ್ಕಳಿಗೂ ತಾಯಿ ಇಲ್ಲ ಇವಾಗ. ಬೇಡ ಬಿಡಿ, ಇಂಥ ಮಹಾತಾಯಿಯಿಂದ ಪ್ರೀತಿ ಕಲಿಯೋದು ಏನಿದೆ?
ಇಂಥ ಮಗ ಇಂಥ ತಾಯಿ ಇರೋದು ವೇಸ್ಟೇ ಬಿಡಿ.
ದರಿದ್ರ ತಾಯಿ ಕನಿಷ್ಠ ಅಂದ್ರೂ ಒಂದು 14 ವರ್ಷ ಜೈಲು ಆಗ್ಬಹುದು, ಅಥವಾ ಏನೋ ಬೇಲೋ ಗೇಲೋ ಮಾಡ್ಕೊಂಡು ಬಂದ್ಕೊಂಡು ಏನೋ ಒಂದು ಮಾಡ್ಬೋದು. ಆದ್ರೆ ಆ ಮಗುನ್ ಕೊಂದೇ ಬಿಟ್ಲಲ್ಲ.
ಅಲ್ಲ, ಆದ್ರೂ ನೋಡಿ, ಆಸ್ತಿಗೋಸ್ಕರ
ಎಂತೆಂತಹ ಘಟನೆಗಳು ಸಾಕ್ಷಿ ಆಗ್ತಿದ್ ನೋಡಿ. ಚಿಕ್ಕ ಮಗು ಪಾಪ, ಚಿಕ್ಕ ಮಗು, ಆ ಮಗು ನೋಡಿದ್ರೆ ಅಂತ ಮನ್ಸ್ ಬರುತ್ತಾ?
ಮನ್ಸ್ ಬರುತ್ತೆ. ಅದೇ ಆ ಫೋಟೋ ನೋಡಿ ಅದನ್ನ.
ಹೆಣ್ಮಕ್ಳು ಒಳ್ಳೆ ಚುರುಕಿರ್ತವೆ ಪಾಪ, ತಡಬಾಯಿಸುವುದಿಲ್ಲ, ಒಳ್ಳೆ ಚೆನ್ನಾಗಿ ಮಾತಾಡ್ಕೊಂಡು ಒಳ್ಳೆ ರೀತಿಯಿಂದ ಇರ್ತಾರೆ.
ಹ್ಮ್
ಅಂತ ಸಂದರ್ಭದಲ್ಲಿ ಹೀಗ್ ಮಾಡ್ತಾರಂತ ಹೇಳಿದ್ರೆ ಏನ್ ಹೇಳ್ಬೇಕು? ಇಂಥವ್ರನ್ನ ಹೊರಗಡೆನೆ ಕಳಿಸ್ಬಾರ್ದು, ಮರಣದಂಡನೆ ವಿಧಿಸ್ಬೇಕು ಇಂಥವ್ರನ್ನೆಲ್ಲ. ಒಬ್ರಿ ಮಾಡಿದ್ರೆ ಬೇರೆಯವರಿಗೂ ಕೂಡ ಬುದ್ಧಿ ಬರುತ್ತೆ.
ಹ್ಮ್
ನಾವು ಇಂಥ ಸಮಾಜದಲ್ಲಿ ಇದ್ವಿ ಅಂತ ಹೇಳಿದ್ರೆ ಮದ್ವೆ ಆಗ್ತಾರೆ. ಬೇರೆ ಬೇರೆ ಏನೋ ಚಟಕ್ಕೋ ಅಥವಾ ಇನ್ನೇದಕ್ಕೋಸ್ಕರ 3 ಮಕ್ಕಳನ್ನ ಬಿಟ್ಟು ಹೋಗಿರುವಂತ ಘಟನೆ ಕೂಡ ಸಾಕ್ಷಿ ಆಯ್ತು. ಮೊನ್ನೆ ಸಾಕಷ್ಟು ವೈರಲ್ ಆಗ್ತಾ ಇದೆ.
ಹ್ಮ್ ಹೌದು.
ಇವ್ರ ತೆವಲಿಗೆ, ಇವ್ರ ಮತ್ತೆಂತದಕ್ಕೋಸ್ಕರ ಹೆತ್ತು ಮಕ್ಕಳನ್ನ ಬಿಟ್ಟು ಹೋಗ್ತಾರೆ ಇವರೆಲ್ಲ. ಹೆತ್ತು ಮಕ್ಕಳನ್ನ ಬಿಟ್ಟು ಹೋಗ್ಕೊಂಡು ಇವ್ರದ್ ಬೇರೆ ಖುಷಿಗೋಸ್ಕರ ಬಿಟ್ಟು ಹೋಗ್ತಾರೆ. ಆ ಮಕ್ಕಳ ಭವಿಷ್ಯ ಏನಾಗ್ಬೇಕು? ಅಂಥವ್ರು ಎಲ್ಲ ಹುಟ್ಟುಬಿಟ್ಟಿದ್ದಾರೆ ಈ ಪ್ರಪಂಚದಲ್ಲಿ. ಕ್ರಿಮಿಗಳು ಇವರೆಲ್ಲ, ಕ್ರಿಮಿಗಳು, ಬ್ಯಾಕ್ಟೀರಿಯಾಗಳು ಸೃಷ್ಟಿಯಾಗ್ಬಿಡ್ತಾವಲ್ಲ, ಅದೇ ತರ ನಮ್ಮ ಸಮಾಜದಲ್ಲೂ ಕೂಡ ಕ್ರಿಮಿ ಈ ಬ್ಯಾಕ್ಟೀರಿಯಾಗಳು ಸೃಷ್ಟಿಯಾಗ್ಬಿಟ್ಟಿದ್ದಾವೆ. ಈ ತಂದೆ ಕೆಟ್ಟವನಾಗಿರ್ಬೋದಂತೆ, ತಾಯಿ ಕೆಟ್ಟವಳಲ್ಲ ಅಂತೆ. ಹೆತ್ತ ತಾಯಿ ಹೆಗ್ನ ಕೂಡ ಮುದ್ದು ಅಂತ ಹೇಳ್ತಾರೆ.
ಹ್ಮ್
ಆದ್ರೆ ಹೆತ್ತ ತಾಯಿ ಹೆಗ್ನ ಕೂಡ ಮುದ್ದು ಅಲ್ಲ, ಈ ಕ್ರಿಮಿಗಳಿರ್ತಾವಲ್ಲ, ಈ ತಾಯಿಗಳೇ ಹೆಗ್ಣ ಆಗ್ಬಿಟ್ಟಿದ್ದಾವೆ ಇವಾಗ, ತಿಂದಾಕ್ಬಿಡ್ತವೆ ಮಕ್ಕಳನ್ನ.
ಹ್ಮ್
ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪಾಪ ಆ ತಂದೆ ಸಿದ್ಧಾಂತ್ ಎನ್ನುವಂತ ವ್ಯಕ್ತಿ ಆ ಮಗಳಿಗೊಂದು ತಾಯಿ ಪ್ರೀತಿ ಸಿಗ್ಲಿ ಅಂತ ಹೇಳ್ಕೊಂಡು ಕಟ್ಕೊಂಡ್ ಬಂದಿದ್ನಲ್ಲ, ಆತ ಮಾಡಿದ್ದು ಮಹಾಪಾಪನ ಅಂತ ಹೇಳೋಕ್ಕಾಗತ್ತಾ? ಪಾಪ ಇಂಥ ದರಿದ್ರ ರಾಕ್ಷಸಿನ ಕಟ್ಕೊಂಡ್ ಬಂದಿದ್ದಾನೆ. ಏನು ಮನಸ್ಥಿತಿಯಪ್ಪ, ಏನ್ ಸ್ವಾರ್ಥ ಜೀವನ. ನಾಳೆ ಏನು ಸತ್ ಹೋದ್ಮೇಲೆ ಇವ್ರ ಆಸ್ತಿನೆಲ್ಲ ತಗೊಂಡೋಗ್ತಾರ ಅಂತ, ಸತ್ ಹೋದ್ಮೇಲೆ ಉಟ್ಟು ಬಟ್ಟೆನೂ ಇರೋದಿಲ್ಲ. ಹೇಗ್ ಬಂದಿರ್ತೀವಿ ಹಾಗೆ ಕಳಿಸ್ಕೊಳ್ತಾರೆ. ಹೋಗ್ಬೇಕಾಗತ್ತೆ, ಸ್ವಾಮಿ ಪಾದ ಸೇರ್ಕೊಳ್ಬೇಕಾಗತ್ತೆ. ಮೈ ಮೇಲೊಂದು ಉಡ್ದಾರ ಕೂಡ ಇರೋದಿಲ್ಲ, ಹಾಗೆ ಸುಟ್ಟಾಕ್ಬಿಡ್ತಾರೆ, ಇಲ್ಲ ಮಣ್ಣಿಗೆ ಹಾಕ್ಬಿಡ್ತಾರೆ. ಈ ಸ್ವಾರ್ಥ ಜೀವನಕ್ಕೆ ಇವಾಗ ಏನಾಯ್ತು, ಇವಳು ಹೆತ್ತಿ ಎರಡು ಮಕ್ಳಿಗೂ ಕೂಡ ಈಗ ತಾಯಿ ಇಲ್ಲ, ತಾಯಿ ಪ್ರೀತಿ ಇಲ್ಲ. ಇಂಥ ಕೆಟ್ಟ ತಾಯಿ ಪ್ರೀತಿ ಕಟ್ಕೊಂಡ ಮಕ್ಳಿಗೆ ಏನಾಗ್ಬೇಕು ಪಾಪ.
ಅಲ್ಲ, ಈ ತರ ಆಗಿದ್ದಾಗ ಏನಾಗ್ಬಿಡುತ್ತೆ ಹೇಳಿ, ಬೇರೆ ತಾಯಂದ್ರ ಮೇಲೂ ಕೂಡ ಯಾರು ನಂಬೋದಿಲ್ಲ ಅಲ್ವಾ? ನಂಬಿಕೆ ಅನ್ನೋದು ಹೋಗ್ಬಿಡುತ್ತೆ. ತಾಯಿ ಸ್ಥಾನ ಅನ್ನೋದು ಯಾವ ಮಟ್ಟಕ್ಕಿದೆ ನಮ್ಮ ದೇಶದಲ್ಲಿ. ತಾಯಿ ಅಂತಂದ್ರೆ ತಾಯಿ ಮುಂದೆ ಬೇರೆ ಏನಿಲ್ಲ ಅನ್ನುವಂಥದ್ದು ಅಲ್ವಾ? ಅವರೇ ನಮ್ಮ ಫಸ್ಟ್ ಪ್ರಿಯಾರಿಟಿ. ಇವಾಗ ನಾವು ಅಷ್ಟೇ, ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ತಾಯಿನೇ ನಮ್ಮ ಫಸ್ಟ್ ಪ್ರಿಯಾರಿಟಿ ಅಂತ ಹೇಳ್ತೀವಿ, ಮಕ್ಕಳೇ ಅವರಿಗೆ ಫಸ್ಟ್ ಪ್ರಿಯಾರಿಟಿ ಅಂತ ತಾಯಿ ಹೇಳ್ತಾರೆ. ಆದ್ರೆ ಈ ತರ ಆಗಿದ್ದಾಗ ನಂಬಿಕೆನೇ ಹೋಗ್ಬಿಡುತ್ತಲ್ಲ.
ಯಾಕೆ ಈ ಸ್ಟೋರಿಗೆ ಇಷ್ಟು ಮಹತ್ವ ಕೊಡ್ತಾ ಇದ್ವಿ ಅಂತ ಹೇಳಿದ್ರೆ, ನಮ್ಮ ಸಮಾಜದಲ್ಲಿ ಏನಾಗ್ತಾ ಇದೆ, ಯಾವ ರೀತಿಯಾಗಿ ಮನಸ್ಥಿತಿ ಬರ್ತಾ ಇದೆ ಇವರಿಗೆಲ್ಲ ಅಂತ ಹೇಳ್ಕೊಂಡು, ಸೋಷಿಯಲ್ ಮೀಡಿಯಾ ಇರ್ಬೋದು, ಮತ್ತೊಂದು ಮಗದೊಂದು ಅಂತ ಹೇಳ್ಕೊಂಡು, ಗಂಡ ಇರ್ಬೇಕಾದ್ರೆ ಇನ್ನೊಬ್ಬನ ಯಾವ್ರ ಜೊತೆ ಓಡ್ ಹೋಗೋದು, ಅಲ್ಲಿ ಯಾವ್ದೋ ಇನ್ಸ್ಟಾಗ್ರಾಮ್ ಅಂತೆ, ಒಂದ್ ಎರಡು ದಿವಸ ಚಾಟ್ ಮಾಡ್ರು ಕೂಡ ಇವ್ರಿಗೆ ಪ್ರೀತಿ ಹುಟ್ಬಿಡುತ್ತೆ, ಲವ್ ಶುರು ಆಗ್ಬಿಡುತ್ತೆ, ಹೋಗ್ಬಿಡ್ತಾರೆ. ಹುಟ್ಟದ ಮಕ್ಳನ್ನೇ ಮರ್ತು ಹೋಗ್ಬಿಡ್ತಾರೆ. 1 ವರ್ಷ 2 ವರ್ಷ ಮಕ್ಳು ಅಮ್ಮ ಅಂತ ಹೇಳೋಕ್ಕೂ ಕೂಡ ಬರೋದಿಲ್ಲ, ತೊದ್ಲು ನುಡಿ ಅಂತ ಮಕ್ಳನ್ನೇ ಬಿಟ್ಟು ಹೋಗ್ಬಿಡ್ತಾರೆ. ಅಂತ ಸಮಾಜ ಆಗ್ಬಿಟ್ಟಿದೆ ಈಗ, ಅಂತ ಸಮಾಜ ಆಗ್ಬಿಟ್ಟಿದೆ ನಮ್ಮ ಸಮಾಜ.
ಹ್ಮ್
ಇವ್ರಿಗೆ ಬುದ್ಧಿ ಬರುವಾಗ ಇವೇ ಸತ್ತೋಗಿರ್ತವೆ.
ಹ್ಮ್ ನಿಜ. ಇಲ್ಲಿ ಏನೇ ಇರ್ಲಿ ಇಂಥವ್ರಿಗೆ ಶಿಕ್ಷೆ ಆಗ್ಬೇಕಷ್ಟೇ.
ಓಕೆ, ಇದು ಈ ತರ ಪರಿಸ್ಥಿತಿ ಹೀಗಾಗಿದ್ದು.
ಹ್ಮ್ ಹ್ಮ್.